ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Edu world kannada YouTube ಚಾನಲ್ಗೆ ಸ್ವಾಗತ. ಯಾರೇನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಈ ಒಂದು ಚಾನಲಲ್ಲಿ S L C, P U C ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿಗಳು ಮತ್ತು ಸ್ಕಾಲರ್ಶಿಪ್ಗಳ ಬಗ್ಗೆ ಮಾಹಿತಿ, ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡ್ತೀವಿ. ಸೊ ನನಗೆ ಸುಮಾರಷ್ಟು ಜನ ಏನು ಕೇಳ್ತಾ ಇದ್ರಪ್ಪ ಅಂತಂದರೆ, ರಿಲಯನ್ಸ್ ಫೌಂಡೇಶನ್ ಅವರ ಕಡೆಯಿಂದ ಸ್ಕಾಲರ್ಶಿಪ್ ಅನ್ನೋದು ಬಿಟ್ಟಿದ್ದಾರೆ, ಸೊ ಅದಕ್ಕೆ ಹೇಗೆ ಅಪ್ಲೈ ಮಾಡೋದು ಅಂತ ಕೇಳ್ತಾ ಇದ್ರಿ. ಸೊ ಅಷ್ಟೇ ಅಲ್ಲ, ನೀವು Reliance foundation scholarship ಏನಾದರೂ ಅಪ್ಲೈ ಮಾಡಬೇಕಪ್ಪ ಅಂತಂದರೆ ನಿಮ್ಮ ಒಂದು ಪಿ ಯು ಸಿ ಪರ್ಸೆಂಟೇಜ್ ಬಂದುಬಿಟ್ಟು ಸಿಕ್ಸ್ಟಿ ಅಬೋವ್ ಇರಬೇಕು. ಅಷ್ಟೇ ಅಲ್ಲ, ನೀವು ಪಿ ಯು ಸಿಯನ್ನು ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಒಂದು ಯಾವುದಾದ್ರೂ ಇಯರಲ್ಲಿ ನೀವು ಪಿ ಯು ಸಿಯನ್ನು ಸಾರಿ ಪಿ ಯು ಸಿಯನ್ನು ಕಂಪ್ಲೀಟ್ ಮಾಡಿದ್ರೆ ಆಯಿತು. ಇನ್ನು ಎಸ್ ಎಲ್ ಸಿಯಲ್ಲೂ ಕೂಡ ನಿಮಗೆ ಅರವತ್ತಕ್ಕಿಂತ ಹೆಚ್ಚು ಏನಾದರೂ ಪರ್ಸೆಂಟೇಜ್ ಬಂದಿತ್ತಪ್ಪ ಅಂದರೆ ನೀವು ರಿಲಯನ್ಸ್ ಫೌಂಡೇಶನ್ ಸ್ಕಾಲರ್ಶಿಪ್ಗೆ ಈಸಿಯಾಗಿ ಅಪ್ಲೈ ಮಾಡ್ಬೋದು. ಮತ್ತು ಈ ಸ್ಕಾಲರ್ಶಿಪ್ನ ಕ್ರೈಟೀರಿಯಾ ಯಾವ ರೀತಿ ಇದೆ ಅಂತಂದರೆ, ಇದು ಬಂದುಬಿಟ್ಟು ಪ್ಯೂರ್ಲಿ ಬೇಸಸ್ ಆನ್ ನಿಮ್ಮ ಒಂದು ಪಿ ಯು ಸಿ ಪರ್ಸೆಂಟೇಜ್ ಮೇಲೆ ಆಗಿರ್ಬೋದು. ಅಷ್ಟೇ ಅಲ್ಲ, ನಿಮ್ಮ ಒಂದು ಏನಪ್ಪ ಅಂತಂದರೆ ಇವಾಗ ಕೆರಿಟ್ ಸಾರಿ ಕೆಟಗರಿ ಆಧಾರದ ಮೇಲೆ ಆಗಿರ್ಬೋದು, ಮತ್ತು ಒಂದು ಕ್ಯಾಸ್ಟ್ ಆ್ಯಂಡ್ ಇನ್ ಸಾರಿ ನಿಮ್ಮ ಒಂದು ಬ್ಯಾಕ್ಗ್ರೌಂಡ್, ಇನ್ಕಮ್, ಈ ರೀತಿ ಆಗಿ ಈ ಒಂದು ಸ್ಕಾಲರ್ಶಿಪ್ಪನ್ನು ನಿಮಗೆ ಅವರು ಪ್ರೊವೈಡ್ ಮಾಡ್ತಾರೆ. ಸೊ ಅಷ್ಟೇ ಅಲ್ಲ, ಈ ಒಂದು ಸ್ಕಾಲರ್ಶಿಪ್ಪಿಗೆ ಏನಪ್ಪ ಅಂತಂದರೆ ನೀವು ಬಂದುಬಿಟ್ಟು ನಿಮ್ಮ ಒಂದು ಅಂಡರ್ ಗ್ರ್ಯಾಜುಯೇಷನ್ ಅಂದರೆ ಪಿ ಯು ಸಿ ನಂತರ ಯು ಜಿಯನ್ನು ಏನು ಬಂದುಬಿಟ್ಟು ಒಂದು ಪ್ರೊಫೆಷ್ನಲ್ ಕೋರ್ಸನ್ನು ಸೆಲೆಕ್ಟ್ ಮಾಡಿರಬೇಕು. For example, B A, B Com, B B A ಇವರು ಅಪ್ಲೈ ಮಾಡ್ಬೋದು, ಬಟ್ ಇವರಿಗೆ ಜಾಸ್ತಿ ಪ್ರಿಫರೆನ್ಸನ್ನು ಕೊಡೋದಿಲ್ಲ. ಅದನ್ನು ಹೊರತುಪಡಿಸಿ ಯಾವುದಾದ್ರೂ B B A and B C ಆಗಿರ್ಬೋದು, ಬಿ ಎ ಎಮ್ ಎಸ್ ಆಗಿರ್ಬೋದು, ಬಿ ಎಚ್ ಎಮ್ ಎಸ್ ಆಗಿರ್ಬೋದು, ಎಮ್ ಬಿ ಬಿ ಎಸ್, ಈ ರೀತಿ ಪ್ರೊಫೆಷ್ನಲ್ ಕೋರ್ಸಸ್ಗಳನ್ನು ಯಾವ ಒಂದು ವಿದ್ಯಾರ್ಥಿಗಳು ಏನು ಆಯ್ಕೆ ಮಾಡ್ಕೊಂಡಿರ್ತಾರೆ, ಅಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ರಿಲಯನ್ಸ್ ಫೌಂಡೇಶನ್ ಅವ್ರ ಕಡೆಯಿಂದ ಸ್ಕಾಲರ್ಶಿಪ್ ಅನ್ನೋದು ಸಿಗುತ್ತೆ. ಸೊ ಬನ್ನಿ, ಹೇಗೆ ಅಪ್ಲೈ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಿಮ್ಮ ಒಂದು ಯಾವುದಾದ್ರೂ ಒಂದು ವೆಬ್ ಬ್ರೌಸರಲ್ಲಿ ಹೋಗ್ಬಿಟ್ಟು Reliance scholarship twenty twenty five ಅಂತ ಸರ್ಚ್ ಮಾಡಿ. ಇಲ್ಲಪ್ಪ ಅಂತಂದರೆ W W W dot scholarship dot Reliance foundation dot O R G ಅಂತ ಈ ಒಂದು ವೆಬ್ಸೈಟನ್ನು ಕ್ಲಿಕ್ ಮಾಡಿದರೆ ನೀವು ಡೈರೆಕ್ಟಾಗಿ ನೀವು Reliance foundation scholarship ವೆಬ್ಸೈಟ್ಗೆ ಹೋಗ್ತಾರೆ. ಅದರ ಬದಲು ನೀವು Reliance scholarship twenty twenty five ಅಂತ ಸರ್ಚ್ ಮಾಡಿದಾಗ ನಿಮಗೆ ಒಂದು ಅಫಿಷಿಯಲ್ ವೆಬ್ಸೈಟ್ ಬಂದುಬಿಟ್ಟು ನಿಮಗೆ ಇಲ್ಲಿ ಕಾಣುತ್ತೆ. ಸೊ ಏನಪ್ಪ ಅಂತಂದರೆ Reliance foundation under graduate scholarship ಅಂತ ಕಾಣುತ್ತೆ. ಸೊ ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಸೊ ನೀವು ಇಲ್ಲಿ ನೋಡ್ಬೋದು, ನಿಮ್ಮ ಮುಂದೆ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಅವರು ಕೊಟ್ಟಿದ್ದಾರೆ ಏನಪ್ಪ ಅಂತಂದರೆ, application open now for under graduated students, nurturing aspirant celebration excellence ಅಂತ. ಸೊ ಯು ಜಿ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂತಂದರೆ ಸ್ಕಾಲರ್ಶಿಪ್ ಅನ್ನೋದು, ಅಂದರೆ ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಅನ್ನೋದು ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ದಾರೆ. ಸೊ ಬನ್ನಿ, ಹಾಗಿದ್ದರೆ ಹೇಗೆ ಅಪ್ಲೈ ಮಾಡು ಅಂತ ಹೇಳ್ಕೊಡ್ತೀನಿ. ಸೊ ನೀವೇನಾದರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೇಕಪ್ಪ ಅಂತಂದರೆ ಕ್ಲಿಕ್ here to more ಅಂತ ಇದೆ. ಸೊ ನೀವು ಇದರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಹೇಗೆ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡೋದು, ಯಾವ ಯಾವ ಯಾವ್ಯಾವ ರೀತಿ ನೀವು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡ್ಬೋದು ಅಂತ ಇಲ್ಲಿ ಅವರು ಇನ್ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಸೊ ನೀವು ಈ ಒಂದು ಸ್ಕಾಲರ್ಶಿಪ್ನ ಒಂದು ಪೋರ್ಟಲ್ಗೆ ಹೋಗಿಬಿಟ್ಟು ಇಲ್ಲಿ ಪ್ರತಿಯೊಂದನ್ನು ಕೂಡ ನೀವು ಓದಿ ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಅಪ್ಲಿಕೇಶನ್ ಹಾಕಲಿಕ್ಕೆ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಬನ್ನಿ, ಹಾಗಿದ್ಮೇಲೆ ಸ್ಕಾಲರ್ಶಿಪ್ಪನ್ನು ಹೇಗೆ ಅಪ್ಲೈ ಮಾಡೋದು ಅಂತ ಹೇಳ್ತೀನಿ. ಸೊ ಇಲ್ಲಿ ಕ್ಲಿಕ್ here to apply ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. So click here to apply ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಏನಪ್ಪ ಅಂತಂದರೆ ಎಲಿಜಿಬಿಲಿಟಿ ಕ್ಲೈ ಕ್ರೈಟೀರಿಯಾಗಳು ಓಪನ್ ಆಗುತ್ತೆ. Be a resident Indian citizen ಅಂದರೆ ನೀವು ಭಾರತೀಯ ನಾಗರಿಕ ಏನಾಗಿರಬೇಕು. Passed standard twelfth with minimum sixty ಪರ್ಸೆಂಟ್ನ ಫಸ್ಟೇ ಹೇಳೋರಾಗೆ ಫಿಸ್ ಫಿಫ್ಟಿ ಪರ್ಸೆಂಟಲ್ಲಿ ನೀವು ಪಾಸ್ ಆಗಿರಬೇಕು, ಸಾರಿ ಸಿಕ್ಸ್ಟಿ ಪರ್ಸೆಂಟಲ್ಲಿ ನೀವು ಪಾಸ್ ಆಗಿರಬೇಕು. ಮತ್ತು ಕರೆಂಟ್ಲಿ ಎನ್ರಾಲ್ಡ್ ಇನ್ ಫಸ್ಟ್ ಅಂದರೆ ನೀವು ಒಂದು ಫಸ್ಟ್ ಇಯರ್ನಲ್ಲಿ ಎನ್ರೋಲ್ ಆಗಿರಬೇಕು ಅಂತಂದರೆ ಫಸ್ಟ್ ಇಯರ್ಗೆ ಟ್ವೆಂಟಿ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸಲ್ಲಿ ನೀವು ಏನಾದರೂ ಎನ್ರೋಲ್ ಆಗಿದ್ದರೆ ನಿಮಗೆ ಈ ಒಂದು ಸ್ಕಾಲರ್ಶಿಪ್ ಈಸಿಯಾಗಿ ಅಪ್ಲೈ ಮಾಡಬಹುದು. ಸೊ ಇದಕ್ಕೆ ಜಸ್ಟ್ ಒಂದು ಆ್ಯಪ್ಟಿಟ್ಯೂಡ್ ಟೆಸ್ಟ್ ಮ್ಯಾಂಡೇಟ್ರಿ, ಅಂದರೆ ಆ್ಯಪ್ಟಿಟ್ಯೂಡ್ ಟೆಸ್ಟನ್ನು ಕೊಡ್ತಾರೆ. ಆ ಒಂದು ಟೆಸ್ಟಲ್ಲಿ ನೀವು ಪಾಸ್ ಆಗ್ಬೋದು. ಮತ್ತು ಸ್ಟೂಡೆಂಟ್ಸ್ ಯಾರೆಲ್ಲ ಎಲಿಜಿಬಲ್ ಇಲ್ಲ ಅಂದರೆ students who are in second year ಅಂತಂದರೆ ಸೆಕೆಂಡ್ ಇಯರಲ್ಲಿ ಓದ್ತಕ್ಕಂಥ ಆಗಿರ್ಬೋದು, ಆಮೇಲೆ ತರ್ಡ್ ಫೋರ್ತ್ ಇಯರ್ನಲ್ಲಿ ಓದ್ತಕ್ಕಂಥ ಅಂಥ ವಿದ್ಯಾರ್ಥಿಗಳು ಎಲಿಜಿಬಲ್ ಇರೋದಿಲ್ಲ. So click here to apply ಮೇಲೆ ಕ್ಲಿಕ್ ಮಾಡಿದ ನಂತರ ಸೊ ನಿಮ್ಮ ಮುಂದೆ ಒಂದು ಈ ರೀತಿ ಪೇಜ್ ಓಪನ್ ಆಗುತ್ತೆ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡುವಾಗ. ಟು ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ್ದೀನಿ, ನೋಡ್ಬೋದು ಇಲ್ಲಿ ನಮಗೆ ಸ್ಕಾಲರ್ಶಿಪ್ ಪೋರ್ಟಲ್ ಓಪನ್ ಆಗಿದೆ. ಸೊ ಇಲ್ಲಿ ಬಂದುಬಿಟ್ಟು ನೀವು ಟಿಕ್ ಮಾಡಬೇಕು, I am a resident Indian citizen who has passed standard. ಇದು ಈ ರೀತಿ ಒಂದು ನಿಮಗೆ ಅವರು ಕ್ರೈಟೀರಿಯಾನ ಕೊಟ್ಟಿದ್ದಾರೆ, ಅದನ್ನು ನೀವು ಪಾಸ್ ಮಾಡಬೇಕಾಗುತ್ತೆ. ಸೊ ಅದರ್ವೈಸ್ ನೀವೇನಾದರೂ ಟೆಂತ್ ಟೆಂತ್ ಮೇಲೆ ಹಾಕ್ತಾ ಇದ್ದರೆ ಇಲ್ಲಿ ಟೆಂತ್ ಅಂತ ಚೂಸ್ ಮಾಡಬೇಕಾಗುತ್ತೆ. ಸೊ ಮತ್ತು ನಿಮ್ಮ ಒಂದು ಪಿ ಯು ಸಿ ಪರ್ಸನ್ ಅಂದರೆ ಇಲ್ಲಿ ಏನಪ್ಪ ಅಂತಂದರೆ ನಿಮ್ಮ ಒಂದು ಕೋರ್ಸ್ ನೇಮನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದ ನಂತರ ಒಂದು ನಿಮ್ಮ ಒಂದು ಇಲ್ಲಿ ಯಾವುದಾದ್ರೂ ನಿಮ್ಮ ಒಂದು ಡಿಗ್ರಿ, ಲೈಕ್ ಇವಾಗ ನಾನು ಇಲ್ಲಿ ಮೆಡಿಕಲ್ ಸೈನ್ಸ್ ಅಂತ ಚೂಸ್ ಮಾಡ್ತೀನಿ. ಸೈನ್ಸನ್ನು ಚೂಸ್ ಮಾಡಿದ ನಂತರ ನಮಗೆ ಇಲ್ಲಿ ಕೇಳುತ್ತೆ, ಡಿಗ್ರಿಯನ್ನು ಕೇಳುತ್ತೆ. ಸೊ ಆಬ್ವಿಯಸ್ಲಿ ಇಲ್ಲಿ B S C, B com ಎಲ್ಲವನ್ನು, ಸಾರಿ ಬಿ ಎಸ್ ಸಿ ಈ ರೀತಿ ಪ್ರತಿಯೊಂದನ್ನು ಕೊಡ್ತಾರೆ. ಸೊ ನಿಮಗೆ ಯಾವ ಒಂದು ಕೋರ್ಸ್ ಇದೆ ಇಲ್ಲಿ ನೀವು ಅದನ್ನು ಚೂಸ್ ಮಾಡಬೇಕಾಗುತ್ತೆ. If in case ನೀವೇನಾದರೂ ಪ್ರೊಫೆಷ್ನಲ್ ಕೋರ್ಸ್ ಇದ್ದರೆ, ಮೆಡಿಸಿನ್ ಇದ್ದರೆ ಮೆಡಿಸಿನ್, ಇಂಜಿನಿಯರಿಂಗ್ ಇದ್ದರೆ ಇಂಜಿನಿಯರಿಂಗ್, ಈ ರೀತಿ ನೀವು ಪ್ರತಿಯೊಂದನ್ನು ಚೂಸ್ ಮಾಡ್ಕೋಬೇಕಾಗುತ್ತೆ. ಸೊ ಅದಾದ ನಂತರ ಬಂದುಬಿಟ್ಟು ನಿಮ್ಮ ಒಂದು ಫಸ್ಟ್ ನೇಮನ್ನು ಎಂಟರ್ ಮಾಡಬೇಕು, ನಂತರ ನಿಮ್ಮ ಒಂದು ಮಿಡಲ್ ನೇಮನ್ನು ಎಂಟರ್ ಮಾಡಬೇಕು. ಸೊ ಮತ್ತು ಲಾಸ್ಟ್ ನೇಮನ್ನು ಕೂಡ ಎಂಟರ್ ಮಾಡಬೇಕು. ಸೊ ಇಮೇಲ್ I ಡಿಯನ್ನು ನೀವು ಇಲ್ಲಿ ಸಬ್ಮಿಟ್ ಮಾಡೋದಿರುತ್ತೆ. ಸೊ ಇಮೇಲ್ I D ಆಗಿರ್ಬೋದು, ಮೊಬೈಲ್ ನಂಬರ್ ಆಗಿರ್ಬೋದು. ಅದಾದ ನಂತರ ನಿಮ್ಮ ಒಂದು ಏರಿಯಾ ಯಾವುದಿದೆ ಅದನ್ನು ಅಪ್ಲೈ ಮಾಡಬೇಕು. ಸೊ ನಿಮಗೆ ನೋಟಿಫಿಕೇಷನ್ ಯಾವುದ್ರ ಮುಖಾಂತರ ಬರಬೇಕು ಅನ್ನೋದನ್ನು ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಬೋದು. ಸೊ ಆಬ್ವಿಯಸ್ಲಿ ನಾನು ನಿಮಗೆ ಒಂದು ಸಜೆಷನ್ ಏನು ಕೊಡ್ತೀನಿ ಅಂತಂದರೆ, ಈ ಒಂದು ಸ್ಕಾಲರ್ಶಿಪ್ಪನ್ನು ಆಲ್ಮೋಸ್ಟ್ ಪಿ ಸಿಯಲ್ಲಿ ಅಥವಾ ಇಲ್ಲ ಅಂತಂದರೆ ಲ್ಯಾಪ್ಟಾಪಲ್ಲಿ ಅಪ್ಲೈ ಮಾಡಿ. ಯಾಕಂತಂದರೆ ನೀವು ಮೊಬೈಲಲ್ಲಿ ಏನಾದರೂ ಅಪ್ಲೈ ಮಾಡಲಿಕ್ಕೆ ಹೋದರೆ ಇದು ತುಂಬ ಅಂತಂದರೆ ಅಪ್ಲೈ ಮಾಡಲಿಕ್ಕೆ ಸ್ವಲ್ಪ ಸಫಿಷಿಯೆಂಟಾಗಿ ನಿಮಗೆ ಏನೂ ಪ್ರೊವೈಡ್ ಆಗೋದಿಲ್ಲ, ಕೆಲವೊಂದು ಬಾರಿ ಸ್ಟ್ರಕ್ ಆಗುತ್ತೆ, ಈ ರೀತಿ ಪ್ರಾಬ್ಲಮ್ ಬರುತ್ತೆ. ಸೊ ಇದೆಲ್ಲ ಆದಮೇಲೆ ನಿಮಗೆ ಜಸ್ಟ್ ಒಂದು ಬಂದುಬಿಟ್ಟು ಇಲ್ಲಿ ಏನಪ್ಪ ಅಂತಂದರೆ ನೀವು ಅಗ್ರಿ ಮಾಡಿಬಿಟ್ಟು ಮೂರು ಡಾಟನ್ನು ಫುಲ್ ಮಾಡಬೇಕಾಗುತ್ತೆ. ಅದಾದ ನಂತರ ಇಲ್ಲಿ ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡೋದಿರುತ್ತೆ. ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿದ ನಂತರ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಸಬ್ಮಿಟ್ ಆದಮೇಲೆ ಏನು ಪ್ರೊಸೆಸ್ ಇರುತ್ತೆ ಅಂತಂದರೆ, ಇವಾಗ ನೀವು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿದ್ರಿ. ಸೊ ಇದಾದ ನಂತರ ನಿಮಗೆ ಒಂದು ಆ್ಯಪ್ಟಿಟ್ಯೂಡ್ ಟೆಸ್ಟ್ ಅಂತ ಇರುತ್ತೆ. ಸೊ ಆ ಟೆಸ್ಟ್ ಏನಂತಂದರೆ ಅದು ಬಂದುಬಿಟ್ಟು ನಿಮ್ಮ ಒಂದು ಕೋರ್ಸ್ಗೆ ರಿಲೇಟೆಡ್ ಇರುವಂತಹ ಒಂದು ಆ್ಯಪ್ಟಿಟ್ಯೂಡ್ ಟೆಸ್ಟೇ ಆಗಿರುತ್ತೆ. ಸೊ ಆ ಟೆಸ್ಟಲ್ಲಿ ನೀವೇನಾದರೂ ಫೋರ್ಟಿ ಮಾರ್ಕ್ಸ್ಗಿಂತ ಹೆಚ್ಚು ತೊಗೊಂಡು ಪಾಸ್ ಆದರೆ ಅಂತಂದರೆ ನಿಮಗೆ ಸ್ಕಾಲರ್ಶಿಪ್ ಅನ್ನೋದು ಖಂಡಿತವಾಗಿ ಬರುತ್ತೆ. ಸೊ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. ಈ ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ಗೆ ಶೇರ್ ಮಾಡೋದ್ರ ಮುಖಾಂತರ ಅವ್ರಿಗೂ ಕೂಡ ಈ ಬಗ್ಗೆ ಈ ಒಂದು ಸ್ಕಾಲರ್ಶಿಪ್ ಬಗ್ಗೆ ಮಾಹಿತಿಯನ್ನು ನೀಡೋದನ್ನು ಮಾಡಿ. ಸೊ thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. Thank you.